ರೇಣುಕಾಚಾರ್ಯ ಆಗಿರ್ಬೋದು, ಕಿಸ್ ರೇಣುಕಾ, ಬೆಳ್ಳಿ ಕಾಚ ಬೆಳ್ಳಿ ಬ್ರಾ ಏ ರಕ್ಷಿಸಬೇಕಾದ್ದು, ಬುದ್ಧಿ ಹೇಳ್ಬೇಕಾದ್ದು ನಮ್ ಕೆಲ್ಸ. ರೇಣುಕಾಚಾರ್ಯ ಆಗಿರ್ಬೋದು, ಕಿಸ್ ರೇಣುಕಾಚಾರ್ಯ ನರ್ಸನ್ನ ಕಿಸ್ ಮಾಡಿ ಅದರ ಫೋಟೋಗಳನ್ನ ಆಗಿನ ಕಾಲದಲ್ಲಿ ಹವಾಯ್ ಮಾಡಿದಂತ ಕಿಸ್ ರೇಣುಕಾಚಾರ್ಯ ಆಗಿರ್ಬೋದು. ಎಪ್ಪತ್ತೆಂಟು ವರ್ಷ ಇಳಿಯ ವಯಸ್ಸಾದ್ರೂ ಯಾವುದೋ ಒಂದು ಪುಟ್ಟ ಹೆಣ್ಣು ಮಗಳನ್ನ ಸೆಕ್ಷುವಲ್ ಹರಾಸ್ಮೆಂಟ್ ಕೇಸಲ್ಲಿ ಪೋಸ್ಕೋ ಕೇಸ್ ಹಾಕೊಂಡ ಯಡಿಯೂರಪ್ಪನಾಗ್ಬೋದು. ಆರ್ ಆರ್ ನಗರದ Naidu, pimp Naidu, four twenty Naidu ಸಿಕ್ಕ ಸಿಕ್ಕ ಹೆಣ್ಮಕ್ಳ ಮೇಲೆ ಎರಗಿ ದೇಹ ಸುಖವನ್ನು ಅನುಭವಿಸಿ ಅವರ ವಿಡಿಯೋ ಚಿತ್ರಗಳನ್ನ ಬ್ಲಾಕ್ ಮೇಲ್ ಮಾಡಕ್ಕೆ ಬಳಸ್ತಾ ಇದ್ದಂತ ಆರ್ ಆರ್ ನಗರದ ಮುನಿರತ್ನ ನಾಯ್ಡು ಆಗಿರ್ಬೋದು. ಸಹಾಯ ಕೇಳಲು ಬಂದ ಸಹಾಯ ಕೇಳಲು ಬಂದ ಹೆಣ್ಣು ಮಗಳನ್ನ ಮಂಚದಲ್ಲಿ ಅನುಭವಿಸಿದ ರಮೇಶ್ ಜಾರಕಿಹೊಳಿ ಆಗಿರ್ಬೋದು. ಎಲ್ಲ ಪಾರ್ಟಿಯಲ್ಲೂ ಇದ್ದಾರೆ, ಯಾವ ಪಾರ್ಟಿ ಇದಕ್ಕೇನು ಹೊರತೇನಲ್ಲ. ಆದರೆ ಈ ಆ ಬೆಳ್ಳಿ ಕಾಚ ಬೆಳ್ಳಿ ಬ್ರಾ ಏನ್ ಫೇಮಸ್ ಆಗ್ಬಿಡ್ತಲ್ಲ ಗುರು, ರಾಯ್ಸ್ ರಾಯ್ಸ್ ಕಾರು, ಬೆಳ್ಳಿ ಕಾಚ ಬೆಳ್ಳಿ ಬ್ರಾ, ಮಾಜಿ ಮುಖ್ಯಮಂತ್ರಿ ಆಟ ಏನೇನ್ ನಡೀತಾ ಇದೆ ಕರ್ನಾಟಕದಲ್ಲಿ. ನಾನು ಬೆಳ್ಳಿ ಕಾಚ ಬೆಳ್ಳಿ ಬ್ರಾನೇ ಮರ್ತೋಗ್ಬಿಟ್ಟಿದ್ವಿ, ತುಂಬಾ ದಿವಸ ಆಯ್ತಲ್ಲ. ಆ ಹೆಣ್ಮಕ್ಳು ತಪ್ಪಿದ್ರೆ ಅದನ್ನ ರಕ್ಷಿಸ್ಬೇಕಾದ್ದು, ಬುದ್ಧಿ ಹೇಳ್ಬೇಕಾದ್ದು ನಮ್ ಕೆಲ್ಸ. ರಮೇಶ್ ಜಾರಕಿಹೊಳಿ ಹತ್ರ ಸಹಾಯ ಕೇಳ್ಕೊಂಬಂದ್ರೆ ಮಂಚ ಕರ್ಕೊಂಡೋಗಿ ಅದನ್ನ ವಿಡಿಯೋ ಮಾಡಿಸಿ ಇಡೀ ಇಡೀ ಪ್ರಪಂಚಕ್ಕೆ ಹಂಚ್ಬಿಟ್ರು. ಏನ್ ಸಾಧನೆ ಅದು? ಹೆಣ್ಮಕ್ಳು ಹೆಣ್ಮಕ್ಳು ತಪ್ಪೇ ಅನ್ಕೊಂಬಿಡೋಣ, ಆ ತಪ್ಪನ್ನ ಆಗ್ದಂಗ್ ನೋಡ್ಕೊಬೇಕಾದ್ದು ನಮ್ಮ ನಿಮ್ಮೆಲ್ಲರ ಕೆಲಸ, ಜವಾಬ್ದಾರಿ ಸಹ. ರಮೇಶ್ ಜಾರಕಿಹೊಳಿ ಕೆಲಸ ಏನಾಯ್ತು? ಏನಾಯ್ತು? Kiss Renukacharya, Renuka Renukacharya kiss nurse ಜೊತೆ ಎಷ್ಟು ದೊಡ್ಡ ಅಗಾಂಡ. ಜೆ ಡಿ ಎಸ್ ಕುಮಾರಸ್ವಾಮಿ ಅವರ ಅಣ್ಣನ ಮಗ ಅವನ್ ಪ್ರಜ್ವಲ್, ಅಬ್ಬಾಬಾಬಾಬಾಬಾಬಾ. ಅಲ್ಲ, ಯಾರಾದ್ರೂ ರಾಜಕಾರಣಿಗಳು ಅವನು ಪ್ರಜ್ವಲು ಪೊಲೀಸ್ ಅಧಿಕಾರಿಗಳನ್ನೂ ಬಿಟ್ಟಿಲ್ಲ. He has not even spared police officers. ಅವನ್ ಪ್ರಜ್ವಲು ಮನೆಯಲ್ಲಿರೋ ಹಾಳುಗಳನ್ನ, ತಾಯಿ ಸಮಾನರಾದ ಹೆಣ್ಮಕ್ಳನ್ನ ಪೊಲೀಸ್ ಆಫೀಸರ್ನೂ ಬಿಟ್ಟಿಲ್ಲ ಪ್ರಜ್ವಲ್ಲು. ಎಲ್ಲೋಗ್ತಾ ಇದೆ ಕರ್ನಾಟಕ? ಎಲ್ಲೋಗ್ತಾ ಇದೆ ರಾಜಕಾರಣಿಗಳಿಂದ?
ಒಬ್ಬ ಪ್ರಜ್ವಲ್ ಇಡೀ ಕರ್ನಾಟಕದ ಮಾನ ಮರ್ಯಾದೆ ತೆಗೆದುಬಿಟ್ಟ. ಒಬ್ಬ ಪ್ರಜ್ವಲ್, ಒಬ್ಬ ರಮೇಶ್ ಜಾರಕಿಹೊಳಿ ಪ್ರೂವ್ ಮಾಡ್ಬಿಟ್ಟ. ಅಂದ್ರೆ ನಾವು ರಾಜಕಾರಣಿಗಳಾದ್ಮೇಲೆ ನಮ್ಮ ಹತ್ರ ಬರೋರೆಲ್ಲ ನಮ್ ಜೊತೆ ಮಲಗಕ್ಕೆ ಬರೋದು, ಆಮೇಲೆ ನಾವಿರೋದೇ ಮಲಗಿಸ್ಕೊಳಕ್ಕೆ, ದೇಹ ಸುಖ ಅನುಭವಿಸಕ್ಕೆ. ನಮ್ಮನ್ ಯಾರು ಕೇಳಂಗಿಲ್ಲ. ನಮ್ಮ ರಮೇಶ್ ಜಾರಕಿಹೊಳಿ ಮೇಲೆ ಎಫ್ ಐ ಆರ್ ಆದ್ಮೇಲೂ ಕೂಡ ಅವನನ್ನ ಅರೆಸ್ಟ್ ಮಾಡಿಸ್ಲಿಲ್ಲ ಈ ಬೊಮ್ಮಾಯಿ, ಈ ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿ. ಇನ್ನೊಬ್ಬ ಮಾಜಿ ಮುಖ್ಯಮಂತ್ರಿ ಬೆಳ್ಳಿ ಕಾಚ ಬೆಳ್ಳಿ ಬ್ರಾ ಕೊಡುಗೆ ಕೊಟ್ಟವನು, ಆಂಧ್ರ ಇಂದ ಹೆಣ್ಮಕ್ಳನ್ನ ಕರ್ಕೊಂಬಂದು ಮಜಾ ಮಾಡ್ದವನು. ಇನ್ನೊಬ್ಬನು ಯಾವನು ಅಂತೆ, ಯಾರೋ ಮಲ್ಲೇಶ್ವಮನು ವಯಾಗ್ರ ತಂದು ಕೊಟ್ಟವನು. ಅವನ್ ಯಾವನೋ ಚಿಕ್ಕಬಳ್ಳಾಪುರ ತಲೆ ಹಿಡ್ಕ ಅಂತೆ, ಅವನೊಬ್ಬ ಜನಪ್ರತಿನಿಧಿ ತಗೊಂಬಂದು ಹೆಣ್ಮಕ್ಳನ್ನ ಮಂಚಕ್ಕೆ ಮಲಗಿಸೋರು. ಅಲ್ರಿ, ಎಷ್ಟು ವಲಸಾಗಿದೆ ಕರ್ನಾಟಕದ ರಾಜಕೀಯ. ಹೆಣ್ಣು ಮಕ್ಕಳು ಅಲ್ಲಿ ಬಿಡಿ, ರಾಜಕೀಯದಲ್ಲಿ ಈ ಬಾಳು ಅಂತಂದ್ರೆ ಆ ಆ ಇದಕ್ಕೋಗ್ಲಿ ಫಿಲಂ ಇಂಡಸ್ಟ್ರಿಗೆ ಮಂಚದಲ್ಲಿ ಮಲ್ಕೊಂಡ್ರನೆ ಅಂತೆ ಹೀರೋಯಿನ್. ಎಲ್ಲಾ ರಂಗದಲ್ಲೂ ಹೆಣ್ಮಕ್ಳು ಅಂದ್ರೆ ಮಂಚದಲ್ಲಿರ್ಬೇಕು, ಹೆಣ್ಮಕ್ಳು ಅಂದ್ರೆ ದೇಹ ಸುಖ ಕೊಡ್ಬೇಕು, ಹೆಣ್ಮಕ್ಳು ಅಂದ್ರೆ ಸಿ ಟಿ ರವಿ ಹೇಳೋ ರೀತಿ ವೇಶ್ಯೆ. ಅವ್ರನ್ನ ವೇಶ್ಯೆ ಮಾಡೋರು ನಾವ್ ತಾನೆ. ನಮ್ಮ ನಮ್ಮಿಂದ ಅವರು ವೇಶ್ಯ ಆಗೋದಲ್ವಾ? ಯಾವ ಮುಖ ಇಟ್ಕೊಂಡು ಒಬ್ಬ ಹೆಣ್ಮಗಳನ್ನ ಆಕೆ ವೇಶ್ಯ ಆದ್ರೂ ಸಹ ಆಕೆಯನ್ನ ವೇಶ್ಯೆ ಅಂತ ಕರೆಯುವಂತ ಅಧಿಕಾರ ಯಾರಿಗೂ ಇಲ್ಲ, ಅವಶ್ಯಕತೆ ಇಲ್ಲ. ಯಾರಿಗೋಸ್ಕರ ವೇಶ್ಯ ಆಗ್ತಾಳೆ ಅವಳು? ನಮ್ಮಿಂದ, ನಮ್ಮಂತವ್ರಿಂದ ಅಲ್ವಾ? ನಿಮ್ಮಂತವ್ರಿಂದ ಅಲ್ವಾ? ಸಿ ಟಿ ರವಿ ಅಂತವ್ರಿಂದ ಅಲ್ವಾ? ರೇಣುಕಾ ಸ್ವಾಮಿ ಅಂತವ್ರಿಂದ ಅಲ್ವಾ? ಪೋಸ್ಕೋ ಕೇಸ್ ಹಾಕೊಂಡ ಯಡಿಯೂರಪ್ಪನಂತವ್ರಿಂದ ಅಲ್ವಾ? ಮಾಜಿ ಪ್ರಧಾನಿ ಮೊಮ್ಮಗ ಆದ್ರು ಮಾಡಬಾರ್ದು ಕೆಲಸ ಮಾಡ್ದವನು ಪ್ರಜ್ವಲ್ ಅಂತವ್ರಿಂದ ಅಲ್ವಾ? ಏನಾಗ್ತಾ ಇದೆ? ಜವಾಬ್ದಾರಿ ಇಲ್ವಾ? ನಾಲ್ಗೆ ಮೇಲೆ ಬಿಗಿ ಇಲ್ವಾ? ಅಥವಾ ನೀವು ಹುಟ್ಟಿರೋದೆ ಈ ತರ ಅಲ್ಕ ಕೆಲಸ ಮಾಡಿ ಕರ್ನಾಟಕದ ಹೆಸರನ್ನ ಕೆಡಿಸ್ ಬಿಸಾಕ್ಬಿಟ್ಟಿದ್ದೀರಾ? ಕರ್ನಾಟಕ ಅಂದ್ರೆ ಬ್ಲೂ ಬಾಯ್ಸ್, ಕರ್ನಾಟಕ ಅಂದ್ರೆ ಪೋಸ್ಕೋ ಯಡಿಯೂರಪ್ಪ, ಕರ್ನಾಟಕ ಅಂದ್ರೆ ಸಿ ಡಿ ರಮೇಶ್ ಜಾರಕಿಹೊಳಿ, ಕರ್ನಾಟಕ ಅಂದ್ರೆ ಕಿಸ್ ರೇಣುಕಾಚಾರ್ಯ, ಕರ್ನಾಟಕ ಅಂದ್ರೆ ಸಿಕ್ ಸಿಕ್ದವ್ರನ್ನ ಮಜಾ ಮಾಡ್ರೋ ಪ್ರಜ್ವಲ್ ರೇವಣ್ಣ. ಏನಾಗ್ತಾ ಇದೆ ಕರ್ನಾಟಕದಲ್ಲಿ?
ಡೆಫಿನೆಟ್ಲಿ ಅವನ್ ಯಾವನ ಆಗ್ತಾವನೆ, ಫ್ಲೈಯಿಂಗ್ ಕಿಸ್ ಕೊಟ್ಟ ರಾಹುಲ್ ಗಾಂಧಿ ಅಂತ. ರಾಹುಲ್ ಗಾಂಧಿ ಅಲ್ಲ, ಯಾರು ಮಾಡಿದ್ರು ತಪ್ಪು ತಪ್ಪೆ. ಈ ವಯಸ್ಸಲ್ಲಿ ಯಡಿಯೂರಪ್ಪನ ಮೇಲೆ ಪೋಸ್ಕೋ ಕೇಸು ಏನ್ ನಿದರ್ಶನ ಗುರು? ಸಂತೋಷ್ ಹೆಗ್ಡೆ ಹೇಳ್ತಾರೆ, ಜೈಲಿಗೆ ಹೋಗಿ ಜಾಮೀನ್ ತಗೊಂಬಂದವರೆಲ್ಲ ಇವತ್ತು ಮುಖ್ಯಮಂತ್ರಿಗಳು, ಎಂ ಎಲ್ ಎಗಳು, ಮಿನಿಸ್ಟರ್ಗಳು. ಯಾವ ಮಟ್ಟಕ್ಕೆ ರಾಜಕೀಯ ಬಂದ್ ನಿಂತಿದೆ? ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಕಾನೂನು ಮಾಡ್ರಿ, ಜನಗಳ ಕಷ್ಟದ ಬಗ್ಗೆ ಡಿಸ್ಕಸ್ ಮಾಡ್ರಿ, ಪರಿಹಾರ ಮಾಡ್ರಿ ಅಂತಂದ್ರೆ ಇಲ್ಲ, ನಾವು ಆಡಳಿತ ಪಕ್ಷವನ್ನ, ಆಡಳಿತ ಪಕ್ಷದ ಮಿನಿಸ್ಟ್ರನ್ನ ನಾನು ವೇಶ್ಯ ಅಂತೀನಿ, ಆಮೇಲೆ ಸಮರ್ಥನೆ ಮಾಡ್ಕೊಂತೀನಿ, ಆಮೇಲೆ ನನಗೆ ಗಾಯ ಆಯ್ತು ಅಂತ ನಿಗ್ರಾಡ್ತೀನಿ, ಆಮೇಲೆ ಮಾಧ್ಯಮದಲ್ಲಿ ಇವನೊಬ್ಬ ಹೀರೋ. ಯಾವ ಸೀಮೆ ಹೀರೋ ಇವನು? ಒಬ್ಬ ಹೆಣ್ಣು ನಿಂದಕನನ್ನ ಮಾಧ್ಯಮಗಳಲ್ಲಿ ಆ ಯಾರನ್ನ ಹೊಡಿಯಕ್ಕಾಗತ್ತ ಅವನ್ಗೆ? ಹೊಡೆದ್ರೆ ನಾವೇ ಹೊಡಿಬೇಕು ಇವನ್ಗೆ, ಬೇರೆ ಯಾರು ಹೊಡಿಯಕ್ಕಾಗಲ್ಲ. ಇವನು ಏನೋ ಯಾರೋ ಗೂಂಡಾ ಬಂದು ಹೊಡೆದ್ರು, ಹೊಡೆದಿದ್ರೆ ಚೆನ್ನಾಗಿತ್ತು, ಇವನನ್ನ ಹೊಡಿಬೇಕಾಗಿತ್ತು. ಚಿಕ್ಕಮಂಗ್ಳೂರಲ್ಲಿ ಬುದ್ಧಿ ಕಲ್ಸಕ್ಕಾಗಿಲ್ಲ, ಬೆಳಗಾಮಲ್ಲಿ ಕಲ್ಸ್ಬೇಕಾಗಿತ್ತು, ಅಥವಾ ಬೆಂಗಳೂರಲ್ಲಿ ಕಲ್ಸ್ಲೇಬೇಕು ಇವನಿಗೆ.